ಎಲ್ಲರಿಗೂ ನನ್ನ ಶ್ರೀ ರಂಗೋಲಿ Shridevi Vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇವತ್ತು ನಾವು ಪಿತೃಪೂಜೆ ಏನು ಎಂಬುದನ್ನು ತೋರಿಸ್ತಾ ಇದ್ದೀವಿ. ನೀವು ಒಂದು ಸಲ ನೋಡಿ ಮನೆಯಲ್ಲಿ ಮಾಡಿ.
ನೋಡಿ, ಪೂಜೆಗೋಸ್ಕರ ಏನೇನು ಸಾಮಗ್ರಿಗಳ ಬೇಕನ್ನ ನಾವು ತೋರಿಸ್ತಾ ಇದ್ದೀವಿ. ಇವತ್ತು ಪಿತೃಗಳ ಪೂಜೆಯನ್ನು ನಾವು ಮಾಡ್ತಾ ಇದ್ದೀವಿ. pitru paksha ಅಲ್ವಾ, ಪ್ರತಿ ವರ್ಷವೂ ನಾವು ಪಿತೃಪೂಜೆಯನ್ನು ಮಾಡ್ತೀವಿ. ಪ್ರತಿ ವರ್ಷ ನಾವು ಬ್ರಾಹ್ಮಣವ್ರಿಗೆ ಆಚಾರ್ಯಗೆ ಕರೆದು ಮಾಡಿಸ್ತಿದ್ವಿ. ಈ ವರ್ಷ ನಾವು ಮನೆಯಲ್ಲಿ ನಾವೇ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀವಿ. ಮನೇಲಿ ಮಾಡೋದ್ರಿಂದ ತುಳಸಿ ಕಟ್ಟೆ ಎದುರುಗಡೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ನಮ್ಮ ತುಳಸಿ ಕಟ್ಟೆ ಎದುರುಗಡೆ ಕೂತ್ಕೊಂಡು ಈ ಪಿತೃಗಳಿಗೆ ನಾವು ಪೂಜೆಯನ್ನು ನೆರವೇರಿಸ್ತಾ ಇದ್ದೀವಿ. ನೋಡಿ, ಸಾಮಗ್ರಿಗಳು ಏನೇನು ಬೇಕಪ್ಪ ಅಂದರೆ, ಮೊದಲಿಗೆ ಕರಿ ಎಳ್ಳು, ಎಲ್ಲಕ್ಕಿಂತ ಮುಖ್ಯವಾಗಿ ಬೇಕಾಗಿರೋ ಸಾಮಗ್ರಿ ಕರಿ ಎಳ್ಳು. ಅದೇ ರೀತಿ ಅನ್ನ, ಪಿಂಡ ಪ್ರದಾನ ಮಾಡೋದಕ್ಕೆ ಅನ್ನ, ನೀರು, ಅವರಿಗೆ ಹಣ್ಣು ಕೊಡ್ತಾಯಿದ್ದೀವಿ, ಕುಂಕುಮ, ಅರಿಶಿಣ, ಸಕ್ಕರೆ, ಹೂವು, ಇದು ಜೇನುತುಪ್ಪ, ಗಂಧ, ಮೊಸರು, ಅಕ್ಕಿ, ಇದು ನೈವೇದ್ಯಕ್ಕೆ ಸ್ವಲ್ಪ ನಮ್ಮ ಕಡೆ ಸಜ್ಜಿಗೆ ಏನು ಮಾಡ್ತೀವಿ, ಅಡಿಕೆ, ಚಿಕ್ಕ ದರ್ಬೆಗಳು, ತುಳಸಿ ದಳ ಮತ್ತು ಕಾಯಿನ್ಸ್, ನಾಣ್ಯಗಳು, ಎಲೆ, ಉದ್ದನಾಗಿ ದರ್ಬೆ, ಪೂಜೆಗೆ ಒಂದು ದೀಪ, ಧೂಪಕ್ಕೆ ಒಂದು ಪಾತ್ರೆ, ಎಲೆ, ಬಾಳೆ ಎಲೆಯಲ್ಲಿ ನಾವು ಪಿಂಡ ಪ್ರದಾನ ಮಾಡೋದು ಪೂಜೆ ಮಾಡ್ತೀವಿ. ಅಲ್ಲದೆ ಇದು ಪಂಚಪಾತ್ರೆ, ಪಾತ್ರೆಯಲ್ಲಿ ನೀರು ಬಿಡುವ ಕಾರ್ಯಕ್ರಮ, ಉದ್ದಿನ ಕಡ್ಡಿ, ಧೂಪ, ಇಷ್ಟೆಲ್ಲ ನಾವು ಸಾಮಗ್ರಿಗಳನ್ನು ಒಟ್ಟಿಗೆ ಇಟ್ಕೊಂಡು ಇವತ್ತು ನಮ್ಮ ಪಿತೃದೇವತೆಗಳಿಗೆ ಪೂಜೆಯನ್ನು ಮಾಡ್ತಾಯಿದ್ದೀವಿ. ನೀವು ಜಾಯಿನ್ ಆಗಿ ಫ್ರೆಂಡ್ಸ್, ನೋಡಿ, ನೀವು ಮಾಡಿ. ಬೇರೆ ಬೇರೆ ನಾವು ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಯುಗಾದಿಗೋ, ದೀಪಾವಳಿ ಪಾಡ್ಯಗೋ, ಆಮೇಲೆ ದಸರಾದಲ್ಲೋ ನಾವು ಹಿರಿಯರಿಗೆ ಅಂತ ಪೂಜೆ ಮಾಡ್ತಾರೆ. ಬಟ್ ಈ ಮಹಾಲಯ ಅಮಾವಾಸ್ಯೆ ನಾವು ಮುಂಚೆ ಏನು ಮಾಡ್ತೀವಲ್ಲ, ಇದು ಪಿತೃಗಳಿಗೆ ಸಲ್ಲುತ್ತದೆ ಅಂತ ಎಲ್ಲ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಹೇಳಿರೋದ್ರಿಂದ ನಮ್ಮ ಪಿತೃಗಳು ಉಪವಾಸ ಇರ್ತಾರಂತೆ. ಸೊ ಈಗ ನಾವು ಅವರಿಗೆ ಈ ಥರದ ಪೂಜೆ ಮಾಡಿ ಅವರನ್ನು ನಾವು ಒಲಿಸ್ಕೊಂಡ್ರೆ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಆಗುತ್ತೆ. ಮೊದಲಿಗೆ ನಾವೆಲ್ಲ ಪಿತೃಗಳನ್ನು ಪೂಜಿಸಬೇಕು, ನಂತರ ನಮ್ಮ ನಮ್ಮ ಮನೆ ದೇವತೆಯನ್ನು ಪೂಜಿಸಬೇಕು. ಅವರು ಶಾಂತವಾಗಿ ಅವರು ನಮಗೆ ಆಶೀರ್ವಾದವನ್ನು ಕೊಟ್ಟರೆ ತಾನೇ ಎಲ್ಲ ಕೆಲಸಗಳಲ್ಲಿ ನಾವು ಸಮೃದ್ಧಿಯನ್ನು ಕಾಣ್ತೀವಿ ಅಂತ ಹಿರಿಯರು ಹೇಳಿದ್ದಾರೆ. ಸೊ ಅದಕ್ಕೆ ನಾವು ಈ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಬನ್ನಿ ಫ್ರೆಂಡ್ಸ್, ನೀವು ಜಾಯಿನ್ ಆಗಿ ಪೂಜೆಯನ್ನು ಮಾಡೋಣ.
ನೋಡಿದ್ರಲ್ಲ ಎಲ್ಲ ಸಾಮಗ್ರಿಗಳನ್ನು. ಈಗ ಎಳ್ಳು ನೀರು ಬಿಡೋದು ಅಂತ ಹೇಳ್ತಾರಲ್ಲ, ಸೊ ಅದು ತರ್ಪಯಾಮಿ ಅಂತ ಹೇಳಿ ಬಿಡ್ತೀವಿ. ದೇವರುಗಳಿಗೆ ಅಂದರೆ ಸಮರ್ಪಯಾಮಿ ಅಂತೀವಿ. ಸೊ ಪಿತೃಗಳಿಗೆ ತರ್ಪಯಾಮಿ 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 ಅಂತ 3 ಸಲ ಹೇಳಿ ಯಾರ್ಯಾರು ನಮ್ಮ ಪಿತೃದೇವತೆಗಳಿದಾರಲ್ಲ ಅವರಿಗೆಲ್ಲ ನಾವು ಇವಾಗ ಪೂಜೆ ಮಾಡೋಣ. ಸೊ ಬನ್ನಿ ಪೂಜೆ ಮಾಡೋಣ.
ಶ್ರೀಕೃಷ್ಣಾರ್ಪಣಮಸ್ತು.
ಇವತ್ತಿನ ಈ ಪೂಜೆಯನ್ನು ನಾವು ಯೂಟ್ಯೂಬ್ ನೋಡಿ, ಯಾಕಂದರೆ ನಾವು ಯೂಟ್ಯೂಬರ್ ಆಗಿರೋದ್ರಿಂದ ಯೂಟ್ಯೂಬ್ನಲ್ಲಿ ಅತ್ಯಂತ ಸುಂದರವಾಗಿ ಸರಳವಾಗಿ ನಮಗೆ ತಿಳಿಯುವ ಹಾಗೆ ಹೇಳಿಕೊಟ್ಟಿರುವ ಶ್ರೀ ಸತ್ಯಾನಂದ ವಿದ್ಯಾಪೀಠದ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಈ ಪೂಜೆಯನ್ನು ನಾವು ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ವಿವರಿಸಿ ಹೇಳಿದ್ದಾರೆ. ನೀವು ಒಂದು ಸಲ ಈ ಯೂಟ್ಯೂಬನ್ನು ನೋಡಿ ನೀವು ಪೂಜೆಯನ್ನು ಮಾಡ್ಬೋದು.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ.
ನಿನ್ನೆ ನಾವು ಮಾಡಿದ ಪೂಜೆ ಅವಿಧವಾ ನವಮಿಯ ಶ್ರಾದ್ದ ಪೂಜೆ ಇತ್ತು.
ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಯಜಮಾನರು ಪೂರ್ವ ದಿಕ್ಕಿಗೆ ಕುಳಿತುಕೊಂಡು ಆಚಮನವನ್ನು ಮಾಡಬೇಕು.
ಸೊ ಅದಕ್ಕೋಸ್ಕರ ಅದು ತುಂಬ ಚೆನ್ನಾಗಿ ಅವ್ರು ಹೇಳಿಕೊಟ್ಟಿದ್ರಿಂದ ಮನೆಯಲ್ಲಿ ಯೂಟ್ಯೂಬ್ ನೋಡಿಕೊಂಡು ನಾವು ಈ ಪೂಜೆಯನ್ನು ಮಾಡಿದ್ದೀವಿ.
ಆಚಮನಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ.
ನೋಡಿ ಫ್ರೆಂಡ್ಸ್, ಪೂಜೆ ಅಂದರೆ ನಾವು ಅತ್ಯಂತ ಶ್ರದ್ಧಾ ಭಾವನೆಯಿಂದ ಮಾಡಬೇಕು. ಯಾಕಂದರೆ ನಾವು ಮಾಡುವ ಪೂಜೆ ನಮ್ಮ ಪಿತೃಗಳಿಗೆ ಸಲ್ಲಬೇಕು. ನಾವು ಮಾಡಿದಂಥ ಈ ಪೂಜೆಯಲ್ಲಿ ಏನೇ ತಪ್ಪು ತಡೆಗಳಿದ್ರೆ ಕ್ಷಮಿಸಿ ಅಂತ ಅವರನ್ನು ಕೇಳಿಕೊಂಡು ನಾವು ಪೂಜೆಯನ್ನು ಮಾಡ್ತಾಯಿದ್ದೀವಿ. ಮನೆಯಲ್ಲಿ ಮಾಡುವಂಥ ಈ ಪೂಜೆ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿರುತ್ತೆ. ಪಿತೃಗಳಿಗೆ ಮಾಡುವಂಥ ಈ ಪೂಜೆ ನಮಗೆ ಅತ್ಯಂತ ಪ್ರಧಾನವಾದ ಪೂಜೆ. ಯಾವಾಗಲೂ ನಾವು ಪಿತೃಗಳನ್ನು ಸಂತುಷ್ಟರನ್ನಾಗಿಸಬೇಕು. ಮನೆಯಲ್ಲಿ ಪ್ರತಿ ವರ್ಷ ನಾವು ಯಾರು ನಮ್ಮ ಮನೆಯಲ್ಲಿ ತೀರಿ ಹೋಗಿರ್ತಾರೆ ಅವರ ದಿನಾಂಕ ಅದನ್ನು ನೋಡಿ ನಾವು ಪೂಜೆಯನ್ನು ಮಾಡ್ತೀವಿ. ಆದರೆ ಇದು ಪಿತೃಪಕ್ಷ ಅಂದ್ರೆ ಏನಂದರೆ, ನಮ್ಮ ಹಿರಿಯರು, ನಮ್ಮ ವಂಶಜರು ಯಾರೇ ನಮ್ಮ ಅಜ್ಜ, ಅಜ್ಜ, ಮುತ್ತಜ್ಜ, ಹಿರಿಯರು, ಅಜ್ಜಿ, ಮುತ್ತಜ್ಜಿ ಯಾವ ರೀತಿ ಎಲ್ಲರೂ ನಮ್ಮನ್ನು ಬಿಟ್ಟು ಅಗಲಿರ್ತಾರಲ್ಲ ಅವರನ್ನು ಸ್ಮರಿಸುವ ಪಕ್ಷ ಇದು ಪಿತೃಪಕ್ಷ. ಅವರೆಲ್ಲರೂ ಕೂಡ ನಮಗಾಗಿ ಕಾಯ್ತಿರ್ತಾರಂತೆ, ನಮ್ಮ ವಂಶಜರು ಏನೆಲ್ಲ ನಮ್ಗೆ ಊಟ ಕೊಡ್ತಾರೆ, ಏನೆಲ್ಲ ನಮಗೆ ತಿಂಡಿ ಕೊಡ್ತಾರೆ ಅಂತ. ಅದಕ್ಕೆ ನಾವು ಈ ಬಂದಿರುವ ಈ 15 ದಿನಗಳ ಪಿತೃಪಕ್ಷದಲ್ಲಿ ನಾವು ಪೂಜೆಯನ್ನು ಮಾಡಿ ಅವರ ಆಸೆಯನ್ನು ಈಡೇರಿಸಬೇಕು. ಆ ಆಸೆಯನ್ನು ಈಡೇರಿಸೋದ್ರಿಂದ ಮುಂದೆ ನಮಗೆ ಇರುವ ತೊಂದರೆಗಳು, ನಮ್ಮ ಕುಟುಂಬಕ್ಕೆ ಇರುವ, ನಮ್ಮ ವಂಶಕ್ಕೆ ಇರುವ ಎಲ್ಲ ಕಷ್ಟಗಳನ್ನು ದೂರ ಮಾಡ್ತಾರೆ. ಅವರ ಆಶೀರ್ವಾದ ಇರಬೇಕು ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ನಮ್ಮ ವಂಶ ಮುಂದೆ ಬೆಳಿಬೇಕಂದ್ರೆ ನಾವು ನಮ್ಮ ಹಿಂದಿನ ವಂಶದ ಪೂರ್ವಜರನ್ನು ಸ್ಮರಿಸಲೇಬೇಕು, ಅವರನ್ನು ನಾವು ಪೂಜೆ ಮಾಡಲೇಬೇಕು. ಆದ್ದರಿಂದ ಎಲ್ಲರೂ ನೀವು ಕೂಡ ನಿಮಗೆ ಆಗುವ ರೀತಿಯಲ್ಲಿ ಯಾವ ರೀತಿ ನಿಮಗೆ ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ನೀವು ಕೂಡ ನಿಮ್ಮ ಪಿತೃಗಳನ್ನು ಅಂದರೆ ನಿಮ್ಮ ಪೂರ್ವಜರನ್ನು ಪೂಜಿಸಿ ಅವರನ್ನು ಸ್ಮರಿಸಿ ಅವರನ್ನು ಆಶೀರ್ವಾದ ಪಡೆದುಕೊಳ್ಳಿ ಅಂತ ಈ ಮೂಲಕ ನಾನು ಹೇಳಲು ಇಷ್ಟಪಡ್ತೀನಿ. ಪ್ರತಿ ವರ್ಷ ನಾವು ನಮ್ಮ ಮನೆಗೊಬ್ಬರು ಆಚಾರ್ಯ ಇದ್ದರು.
ನಮ್ಮ ಎಲ್ಲ ಮದುವೆಗಳಲ್ಲಿ, ಮುಂಜುವೆಗಳಲ್ಲಿ, ಎಲ್ಲ ಕಾರ್ಯಕ್ರಮಗಳು ಒಳ್ಳೆಯದಿರಲಿ ಕೆಟ್ಟದ್ದಿರಲಿ ಅವರು ಎಲ್ಲ ಪೂಜೆಗಳಲ್ಲಿ ನಮ್ಮನ್ನು ಇದು ಭಾಗವಹಿಸ್ತಿದ್ರು. ಬಟ್ ಈ ವರ್ಷ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಆದ್ದರಿಂದ ನಮಗೆ ಒಂಥರ ಏನೋ ಬೇಜಾರಾಗಿ, ಅವರ ಮಗ ಇದ್ದಾರೆ, ಮಗನ ಕರೆಸ್ಬಿಟ್ಟು ಹೆಂಗೆ ಮಾಡೋದು ಅಂತ, ಬೇಡ ಇದೊಂದು ವರ್ಷ ಹೇಗಾದರೂ ನಾವೇ ಮಾಡ್ಕೊಳ್ಳೋಣ, ಪಿತೃದೇವರಿಗೆ ಸ್ಮರಿಸೋಣ, ಮುಂದಿನ ವರ್ಷ ಅವರನ್ನು ಕರೆದು ಮತ್ತೆ ನಾವು ಯಥಾಸ್ಥಿತಿಯಲ್ಲಿ ಮಾಡೋಣ ಅಂತ ಇವತ್ತಿನ ಈ ಪಿತೃಪಕ್ಷವನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಪೂಜೆ ಹೇಗನಿಸ್ತು ಅಂತ ಕಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ, ತಪ್ಪದೇ ಶೇರ್ ಮಾಡಿರಿ. ಇಲ್ಲಿವರೆಗೂ ನನ್ನ ಚಾನಲನ್ನು ವೀಕ್ಷಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you guys, bye.